ಮಿತ್ರರೇ ನಮಸ್ಕಾರ. ಮಿತ್ರರೇ, ನಿನ್ನೆ ನಾನೊಂದು ವಿಡಿಯೋ ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಬರ್ತಾವಲ್ಲ ಈಗ, ಅಲ್ಲೊಬ್ಬರು ಮಾಧ್ಯಮ ವರದಿಗಾರರು ಒಂದಿಬ್ಬರು ಈ ಕಾಂಗ್ರೆಸ್ಸಿನ ನಿಷ್ಠಾವಂತ ಮಹಾತಾಯಂದಿರು ಅವರಿಗೆ ಆ ವರದಿಗಾರ ಕೇಳ್ತಾ ಕೇಳ್ತಾನೆ ಪ್ರಶ್ನೆ, ಅದಕ್ಕೆ ಅವರು ಉತ್ತರ ಹೇಳ್ತಿರ್ತಾರೆ, ತಮ್ಮ ಭಾವನೆಗಳದ್ದು ಹೇಳ್ತಾರೆ. ಈ ಮೋದಿ ಅದಾನಲ್ಲ, ಇವ ಏನೂ ಉಪಯೋಗ ಇಲ್ಲ, ಇವ ಏನಿದು. ಮೊನ್ನೆ ಪಹಲ್ಗಾಂವ್, ಜಮ್ಮು ಕಾಶ್ಮೀರದ ಪಹಲ್ಗಾಂವದಲ್ಲಿ ಇಪ್ಪತ್ತೆಂಟು ಮಂದಿ, ಇಪ್ಪತ್ತೇಳು ಮಂದಿ, ಇಪ್ಪತ್ತೆಂಟು ಮಂದಿ ಹಿಂದೂಗಳ ಅಮಾನುಷ್ಯ ಹತ್ಯೆ ಆಯಿತು. ಯಾರು? ಉಗ್ರವಾದಿಗಳು, ಆತಂಕವಾದಿಗಳು, ಪಾಕಿಸ್ತಾನಿಗಳು. ಹಾಂ, ಪಾಕಿಸ್ತಾನಿ ಉಗ್ರವಾದಿಗಳು ಹತ್ಯೆ ಮಾಡಿದ್ರು. ಅದಕ್ಕೆ ಈ ಮೋದಿ ಸುಮ್ಮನೆ ಕೂತಾನ, ಏನೂ ಪ್ರತಿಕ್ರಿಯೆಯೇ ಇಲ್ಲ. ಅದಕ್ಕಿವ ಇವ ಯೋಗ್ಯ ಇಲ್ಲ, ಇವನಿಗೆ ಕಾಳಜಿ ಕಿಂಚಿತ್ತೂ ಕಾಳಜಿ ಇಲ್ಲ. ಹಿಂದೂಗಳ ಮಾರಣ ಹೋಮ ಆದಾಗ ಇವ ಆರಾಮದಾನ, ಎಲ್ಲಿ ಬೇಕಲ್ಲಿ ಎಲೆಕ್ಷನ್ ಮಾಡ್ಕೊ ತಿರ್ಗಾಡಕತ್ತಾನ. ಇವನಿಗೆ ಯಾವುದೇ ಥರದ ಹಿಂದೂಗಳದು ಮತ್ತು ಭಾರತೀಯರದು ನಮ್ಮ ಪ್ರಜೆಗಳ ಬಗ್ಗೆ ಕಾಳಜಿ ಇಲ್ಲ. ಈ ಒಬ್ಬ ಬೇ ಇದು ಅದಾನ, ಇವ ಏನದಾನ, ಬೇಕಾಳಜಿ ಬೇಕಾಳಜಿ ಅಂದ್ರೆ ಒಟ್ಟೆ ಇವನಿಗೆ ಇದು ಇಲ್ಲ, ಏನಿಲ್ಲ, ಪ್ರಜೆಗಳ ಬಗ್ಗೆ, ಈ ನಮ್ಮ ಹಿಂದೂ ಜನರ ಬಗ್ಗೆ ಇವನಿಗೆ ಯಾವುದೇ ಆದಂಥ ಒಂದು ಕಾಳಜಿ ಇಲ್ಲ. ಆದ್ದರಿಂದ ಈ ಮೋದಿ ಪ್ರಧಾನಿ ಆಗೋಕ್ಕೆ ಸುದ್ದ ಲಾಯಕ್ಕಿಲ್ಲ, ಲಾಯಕ್ಕಿನ ಮನುಷ್ಯ ಅಲ್ಲಿವ. ಅದಕ್ಕೆ ಇವ ಹೇಡಿ ಅದಾನ ಅಂತ ಹೇಳ್ತಾಳೆ ಹೆಣ್ಮಗಳು. ಹೇಡಿ ಅದಾನ, ಇವನ ಬಲ್ಲಿ ಯಾವುದೇ ಒಂದು ಇದರ ಗುಣಗಳಿಲ್ಲ. ಅದಕ್ಕೆ ಇವ ಏನು ಮಾಡಬೇಕು, ತಾಬಡ್ ತೋಬಡ ಆ ಏನು ಪಾಕಿಸ್ತಾನಕ್ಕೆ ಸುಟ್ಟು ಭಸ್ಮ ಮಾಡಬೇಕು, ಇಲ್ಲಂದ್ರೆ ಇಲ್ಲಂದ್ರೆ ಕುರ್ಚಿ ಮ್ಯಾಲಿನ ಕೆಳಗಿಳಿಬೇಕು, ಹಾಂ, ಪ್ರಧಾನಿ ಹುದ್ದೆಯನ್ನು ತ್ಯಜಿಸಬೇಕು. ಅದಕ್ಕೆ ನಾವು ಆಗ್ರಹ ಮಾಡ್ತೀವಿ. ಏನಪ್ಪ ಅಂದ್ರೆ, ಇವರು ಈ ಮೋದಿ ಬರೋಬ್ಬರಿ ಇಲ್ಲಿ ಇವ ಮನುಷ್ಯ, ಇವನಿಂದ ಏನೂ ಆಗೋದಿಲ್ಲ, ಇವ ಇವ ದೇಶಕ್ಕೆ ಉಪಯೋಗ ಇಲ್ಲ, ಇವ ಐವತ್ತೆರಡು ಇಂಚಿನ ನಲವತ್ತೆರಡು ಇಂಚ ಛಾತಿ ಅದ, ಹಂಗದ ಹಿಂಗದ ಪೌರುಷ್ಯ ಮಾಡ್ತಾನ, ಇವ ಉತ್ತರ ಕುಮಾರ ಅದಾನ. ಈ ರೀತಿ ಭಾವನೆಗಳು ಬರುವಂಥ ಇದಕ್ಕಿಂತಲೂ ಇನ್ನೂ ಹೆಚ್ಚಿನ ಎಷ್ಟು ಭಾಳಷ್ಟು ಆ ತಾಯಿಯ ಮುಖ ಚೇರೆಯಲ್ಲಿ ಇಷ್ಟೊಂದು ದ್ವೇಷ, ಮಾತ್ಸರ್ಯ ಮತ್ತು ಏನಪ್ಪ ಅಂದ್ರೆ ಸಿಟ್ಟು, ಸೇಡು, ಏನು ಭಾಳಷ್ಟು ಭಾಳಷ್ಟು ಏನು ದ್ವೇಷದ ಮಾತ್ಸರ್ಯದ ಭಾವನೆಯಿಂದ ಫಳ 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 ಅಂಥೇಳಿ ಮುತ್ತು ಉದುರಿಸ್ದಂಗೆ ಅವರು ದ್ವೇಷ ಮಾಡಕತ್ತಿದ್ರು ಮೋದಿಯನ್ನು. ಮೋದಿ ಏನೂ ಉಪಯೋಗ ಇಲ್ಲ. ಅದಕ್ಕೆ ಈಗ ಹಳ್ಳ್ಯಾಗ ಅಂತಾರೆ ನೋಡ್ರಿ, ಏನಂತಾರೆ, ಆನೆ ಹೋಗ್ತಿರ್ತದ ಶ್ವಾನ ಬಗಳ್ತಿರ್ತದ ಅಂತಾರೆ. ಆನೆ ಹೋಗ್ತದ, ಶ್ವಾನ ಬಗಳ್ತದ. ಆನಿಗೇನು ಫರಕ್ ಆಗಲ್ಲ, ಅದು ಶ್ವಾನ ಬಗಳಿದ್ರು ಫರಕಿಲ್ಲ, ಅದು ಸುಮ್ಮ ಸೈಲೆಂಟ್ ಇದ್ದರೂ ಅದಕ್ಕೇನು ಫ ಆನಿಗೇನು ನೋ, ಅದಕ್ಕೆ ಫರಕೆ ಅನ್ಸೋದಿಲ್ಲೇನು. ಹಂಗೆ ಇನ್ನೊಂದು ಹೇಳ್ತಾರೆ, ಏನಪ್ಪ ಅಂದ್ರೆ ಸೂರ್ಯನ ಮೇಲೆ ಮಸಿ ಚೆಲ್ಲದ್ಲತ್ತ ಅಥವಾ ಸೂರ್ಯನ ಮೇಲೆ ಮಣ್ಣು ತೂರಿದ್ರು, ಮಣ್ಣು ತೂರಿದ್ರೆ ಸೂರ್ಯಗೆ ಏನು ಎಫೆಕ್ಟ್ ಆಗ್ತದೆ ರೀ? ಆ ಮಣ್ಣು ಯಾರು ತೂರಿರ್ತಾರೆ ಅವ್ರ ಮುಖಕ್ಕೆ ಬಡಿದು ಅವರೇ ಮೋತಿ ಕಪ್ಪಾಗ್ತದೆ ವಿನ ಸೂರ್ಯಗೇನು ಆಗೋದಿಲ್ಲ. ಹಂಗೆ ಈ ಇಪ್ಪತ್ತೇಳು ಜನರದ್ದು ಏನು ಮೊನ್ನೆ ಪಹಲ್ಗಾಂವದಲ್ಲಿ ಏನು ಇದಕ್ಕೆ ಹೋಗಿದ್ರು ಇವರು ಟೂರಿಸ್ಟರು, ಅವ್ರ ಹತ್ಯೆ ಆಯಿತು. ಇದನ್ನು ನಿಮಗಷ್ಟೇ ಅಲ್ಲವ ಯವ್ವ, ನಿಮಗಷ್ಟೇ ಅಲ್ಲ, ಇಡೀ ಏನು ಭಾರತ ದೇಶ, not only Bharat ದೇಶ, ಬರೇ ಭಾರತ ದೇಶ ಅಲ್ಲ, ಇಡೀ ಜಗತ್ತೇ, ಇಡೀ ಜಗತ್ತಿನಲ್ಲಿರುವ ಒಂದುನೂರ ತೊಂಬತ್ತೈದು ರಾಷ್ಟ್ರಗಳ ಪೈಕಿ ಭಾಳ ಆದ್ರೆ ಅವು ಮ್ಯಾಲಿನ ಒಂದು ಒಂದು ಐದು ರಾಷ್ಟ್ರಗಳು, ಒಂದುನೂರ ತೊಂಬತ್ತೈದರ ಪೈಕಿ ಐದು ರಾಷ್ಟ್ರಗಳು ಬಿಟ್ಟರೆ ಒಂದು ನೂರ ತೊಂಬತ್ತು ರಾಷ್ಟ್ರಗಳೂ ಸುದ್ದ ಏನದವ ಈ ಪೈಶಾಚಿಕ ಕೃತ್ಯವನ್ನು ಉಗ್ರವಾಗಿ ಖಂಡಿಸ್ಯಾರ. ಎಲ್ಲರೂ ಇದೊಂದು ಅಮಾನವೀಯ ದೃಶ್ಯ, ಇದೊಂದು ಅಮಾನ ಪೈಶಾಚಿಕ ಕೃತ್ಯ, ಹಿ ಹೇಡಿಗಳು ಮಾಡುವಂಥ ಕೆಲಸ ಅಂಥೇಳಿ ಎಲ್ಲರೂ ಇದನ್ನು ಖಂಡನೆ ಮಾಡಿದ್ದಾರೆ. ಈ ಆದ್ದರಿಂದ ಈಗ ತಾವು ಏನು ಮಾತಾಡಕತ್ತೀರಿ, ನಿಮಗೆ ಕೇಳೋದಂದ್ರೇನು, ಈ ಅತ್ಯಂತ ಶುದ್ಧ ಚಾರಿತ್ರ್ಯವುಳ್ಳ ಕಾಂಗ್ರೆಸ್ಸಿನ ಕನ್ಯಾಮಣಿಗಳೇ, ಏನಪ್ಪ ಅಂದ್ರೆ ಈ ನಿಮ್ಮ ಅಜ್ಜ ಶ್ರೀಮಾನ್ ಪಂಡಿತ್ ಜವಾಹರ್ಲಾಲ್ ನೆಹರು, ಶುದ್ಧ ಚಾರಿತ್ರ್ಯ ಉಚ್ಚ ಸಂಸ್ಕಾರವುಳ್ಳ ಪ್ರಥಮ ಪ್ರಧಾನಿ ನೆಹರು ಮುತ್ಯ, ನಿಮ್ಮ ತಾತ, ಅವನು ಅತ್ಯಂತ ಪ್ರೀತಿಯ ಪುತ್ರಿ ಯಾರು, ಪ್ರಿಯದರ್ಶಿನಿ ಉರ್ಫ್ ಇಂದಿರಾ, ಉರ್ಫ್ ಇಂದಿರಾ ಗಾಂಧಿ, ಇವಳ ಏಕ ಏನು ಜ್ಯೇಷ್ಠ ಪುತ್ರ ರಾಜಮಾನ್ ರಾಜಶ್ರೀ ರಾಜೀವ್ ಗಾಂಧಿ ಉರ್ಫ್ ರಾಬರ್ಟೋ, ಮತ್ತು ಇವರ ಕುಟುಂಬದ ಅತ್ಯಂತ ಅಪ್ತೇಷ್ಟರು, ನಿಷ್ಠಾವಂತರು ಯಾರದು, ಮೋಸ್ಟ್ ಒಬಿಡಿಯಂಟ್ ಸರ್ದಾರ್ ಇದ್ರಲ್ಲ ನರಸಿಂಹರಾಯರು, ಇನ್ನೊಬ್ಬ ಮೂಕ ಮನಮೋಹನ್ ಸಿಂಗ, ಇವತ್ತು ಇವರೆಲ್ಲರೂ ಕೂಡಿ ಐವತ್ತು ವರ್ಷ ನೀವೇ ಆಳಿರಿ ದೇಶ. ಐವತ್ತು ವರ್ಷ, ಸರಿಸುಮಾರು ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟು ನೀವೇ ಆಳಿರಿ.
ಆವಾಗ ಈಗ ಇಪ್ಪತ್ತೇಳು ಇಪ್ಪತ್ತೆಂಟು ಜನರದ್ದು ಜೀವ ಹೋಗಾನು ಎಷ್ಟೆಲ್ಲ ತಡಪಡಿಸಿ ತಡಪಡಿಸಿ ನಿನ್ಗೆ ಎಷ್ಟು ತಳಮಳಸಕತ್ತೀರಲ್ಲ. ಆಗ ಇಪ್ಪತ್ತೇಳು ಜನರಲ್ಲವ ಇಪ್ಪತ್ತೇಳು ನೂರು ಸೈನಿಕರ ಜೀವ ಹೊಡೆದಿರಲ್ಲ ನೀವು. ಇಪ್ಪತ್ತೇಳು ನೂರು ಸೈನಿಕರ ಸೈ ಕಿಂತ ಹೆಚ್ಚಿನ ಸೈನಿಕರೇ ಶಹೀದಾಗಿ ಹೋದರು ನೀವು ಮಾಡಿದ ತಪ್ಪಿಗಾಗಿ. ನಿಮ್ಮ ಮುತ್ಯ, ನಿಮ್ಮ ಅವ್ವ, ನಿಮ್ಮ ಭಾವ, ಹಾಂ ಇವ್ರು ಏನು ಮಾಡಿದ್ರಲ್ಲ, ಇವ್ರ ತಪ್ಪಿನಿಂದಾಗಿ ಸುಮಾರು ಇಪ್ಪತ್ತೇಳು ನೂರಕ್ಕಿಂತಲೂ ಹೆಚ್ಚಿನ ಸೈನಿಕರು ಶಹೀದಾಗಿ ಹೋದರು, ಬಹದ್ದೂರ್ ಸೈನಿಕರು. ಅವಾಗೇನು ನಿಮಗೆ ಈ ದುಃಖ, ಕಣ್ಣೀರು, ಮೊಸಳೆ ಕಣ್ಣೀರು, ಈ ನೋವು, ಈ ಕಾಳಜಿ ಎಲ್ಲಿ ಹೋಗಿತ್ತವ ಅವಾಗ? ಅವಾಗ ಎಲ್ಲಿದ್ರಿ? ಹಾಂ, ಈಗ ಮೋದಿ ಬರನ ಇಪ್ಪತ್ತೇಳು ಮಂದಿದು ಎಷ್ಟು ಇದು ಉರಿಲ್ಕತ್ತದಲ್ಲ, ಆ ಯೋಧರು ಏನು ಅವ್ರ ರಕ್ತ, ಅವರು ಏನು ಅವ್ರ ತಂದೆ ತಾಯಿಗೆ ಹುಟ್ಟಿದ್ದಿಲ್ಲ, ಅವರಿಗೆ ಹೆಂಡ್ರ ಮಕ್ಕಳು ಇದ್ದಿದ್ದಿಲ್ಲ, ಅವರಿದು ಆ ಜೀವ ಅಲ್ಲ ಅದು. ಅವಾಗ ಎಲ್ಲಿತ್ತು ನಿಮ್ಮದು ಇದು ವಿಲೋಪ, ಪ್ರಲೋಪ, ಪ್ರತಾಪ? ಹಾಂ, ಏನಾರ ಹೇಳ್ಬಾರ್ದ್ರಿ, ಮಾಡಕತ್ತಾರಲ್ಲ, ಮಾಡ್ತಾರವರು. ಹಾಂ, ಏನರ ಒಂದು ಏ ನಾ ಕೇಳ್ತೀನವ, ನೀವು ಹೇಳಿದ್ರಿ, ಹೇ ಮೋದಿ ನಿಮ್ಮದೇ ಒಬ್ಬ ಮಿನಿಸ್ಟ್ರಿಗೆ ಹೊಡೆದಿದ್ರಂದ್ರೆ ನೀ ಸುಮ್ಮ ಕುಂದಿರ್ತಿದ್ನಾನ ಇದೇ ಮೋದಿ ಅಂತ ಕೇಳಕತ್ತಿ ತಾಯಿ. ಹೌದವ್ವ ಯವ್ವ? ನಿಮ್ಮವ್ವ ಇಂದಿರಾ ಭಾರತವನ್ನು ಕಂಡ ಅತ್ಯಂತ ಶ್ರೇಷ್ಠಾತಿ ಶ್ರೇಷ್ಠ ಪ್ರಧಾನಿ, ಎರಡನೆಯ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನೇ ಮಣ್ಣು ಕೊಟ್ಟು ಬಿಟ್ಲಲ್ಲ. ಮಿನಿಸ್ಟರ್ ಅಲ್ಲವ, not only minister, prime minister of India, the second prime minister of India. ಅದು ಅತ್ಯಂತ ಶ್ರೇಷ್ಠಾತಿ ಶ್ರೇಷ್ಠ ಮನುಷ್ಯ, ಉಚ್ಚ ಚಾರಿತ್ರ್ಯವುಳ್ಳ ಮನುಷ್ಯ. ಅಂಥ ಪ್ರೈಮ್ ಮಿನಿಸ್ಟ್ರನ್ನು ಹಿಂದೂ ಕಂಡಿಲ್ಲ, ಮುಂದೆ ಕಾಣೋದಿಲ್ಲ. ಅಂಥ ಮನುಷ್ಯನನ್ನೇ ಮಣ್ಣು ಕೊಟ್ಟು ಬಂದ್ಲಲ್ವ ನಿಮ್ಮವ್ವ, ಅವಾಗ ಎಲ್ಲಿ ಹೋಗಿತ್ತು ನಿಮ್ಮದು? ಹ್ಞೂ ಈಗ ಮೋದಿಗೆ ಹೇಳಕತ್ತಿದ್ದೆಲ್ಲ ಕತಿ. ಇವ ನಿಮ್ಮ ಮುತ್ಯ ಏನು ರಸಿಕ ಚಕ್ರವರ್ತಿ, ಎಲ್ಲ ಸುಂದರ ಸುಂದರ ಹೆಂಗಸರು ಬೆಚ್ಚನೆಯ ಅಪ್ಪುಗೆಯಲ್ಲೇ ಸುಖಕ್ಕಾಗಿ ಏನು ಮಾಡ್ತಿದ್ದ? ಭಾರತದ ಬಹುಭಾಗ ಜಾಗವನ್ನೇ ಯಾರಿಗೆ ಬೇಕಾದವರಿಗೆ ಎಷ್ಟು ಬೇಕಾದಷ್ಟು ತೋಟದ ಕೊಟ್ಟು ಹೋದ್ನಲ್ಲವ ಇವ. ಪರ್ಮನೆಂಟಾಗಿ ಮುಳ್ಳು ಬಿ ವಿಷದ ಮುಳ್ಳನ್ನು ಬಿತ್ತಿ ಹೋಗಿಬಿಟ್ಟವ. ಏನು ಏನು ಮಾಡೋದು ನೆಹರು? ಹಾಂ, ಅವಾಗ ಏನು ಅನ್ನಿಸ್ಲಿಲ್ಲವ ನಿಮಗೆ? ದುಃಖ ಆಗಲಿಲ್ಲ? ಈಗ ಭಯಂಕರ ಹೇಳಕತ್ತಿದಿಲ್ಲ. ಯುದ್ಧ ಮೋದಿ ತಕ್ಷಣವೇ ಯುದ್ಧ ಸಾರಬೇಕು, ಅವ್ರಿಗೆ ಬುದ್ಧಿ ಕಲಿಸ್ಬೇಕು, ಅವ್ರಿಗೆ ಸುಟ್ಟು ಬಿಡಬೇಕು. ಯುದ್ಧ ಅಂದ್ರೆ ಏನು? ಏನು ಬ್ಯಾಟಿ ಆಡ್ಲಿಕ್ಕೆ ಹೋಗೋದ ತಿಳ್ಕೊಂಡಿದ್ದೇವ? ಯುದ್ಧ ಅಂದ್ರೆ ಶಿಕಾರಿ ಅಲ್ಲವ ಯವ್ವ, ಶಿಕಾರಿ ಅಲ್ಲದು. ಏನು ಯಾ ರೋ ರೋಡ್ನಾಗ ರಸ್ತೆದಾಗ ಎರಡು ಗುಂಪಿನವ್ರು ಜಗಳಾಡು ಜಗಳ ಅಲ್ಲದು ಯುದ್ಧ ಅಂದ್ರೆ. ಇತಿಹಾಸ ಸ್ವಲ್ಪ ಓದ್ರಿ.
ಮೂರನೇ ಪಾಣಿಪತ್ತಾಯಿತು. ಪಾಣಿಪತ್ ಯುದ್ಧದಲ್ಲಿ ಹಿಂದೂಸ್ಥಾನದ ಹಿಂದೂ ಸಾಮ್ರಾಜ್ಯದ ವಾರಸುದಾರರಾದಂಥ ಮರಾಠರು ಯಾರ ಜೋಡಿ? ಅಬ್ದಾಲಿ, ಅಫ್ಘಾನಿಸ್ತಾನದ ಅಬ್ದಾಲಿ, ನಜೀಬ್ ಖಾನ ಅವ್ರ ಜೋಡಿ ಯುದ್ಧ ಮಾಡಿದ್ರು. ಯುದ್ಧ ಮಾಡಿದಾಗ ಏನಾಯ್ತು ಪರಿಸ್ಥಿತಿ? ಹಿಂದವಿ ಸಾಮ್ರಾಜ್ಯ ಮಣ್ಣು ಮುಖ್ಯ ಹೋಯ್ತು. ಯಾಕೆ ಹೋಯ್ತು? ಯಾಕೆ ಹೋಯ್ತು? ಕಾರಣ ಯಾಕೆ ಹೋಯ್ತು ಅಂತ ಮಲ್ಹಾರ್ರಾವ್ ಹೋಳ್ಕರ್ ಮಹಾಯೋದ್ಧ, ಮಹಾಮುತ್ಸದ್ದಿ, ಮಹಾ ಅನುಭವಿ, ಅವನ ಮಾತು ಕೇಳಲಿಲ್ಲ ಇವರು. ಯಾರು? ಪೇಶ್ವೆ. ಪೇಶ್ವೆಗಳ ಮಹಾಸೇನಾ ದಂಡ ನಾಯಕ ಆಗಿದ್ನಲ್ಲ ಸದಾಶಿವರಾವ್ ಭಾವು ಪೇಶ್ವೆ. ಏನು ಗಡ್ಬಡ್ ಗಡ್ಬಡ್ ಈಗ ನೀವು ಹೇಳಕತ್ತಿರಲ್ಲ ನಿಮ್ಮಂಗೆ ಗಡ್ಬಡ್ ಗಡ್ಬಡ್ ಗಡ್ಬಡ್. ಅವರು ಮಲ್ಹಾರ್ರಾವ್ ಹೋಳ್ಕರ್ ಅವ್ರು ಹೇಳ್ತಾರೆ, ಪೇಶ್ವೆಗಳೇ ಮಹಾರಾಜರ ಯುದ್ಧ ಅಲ್ಲಿ ಮಾಡಬೇಡ್ರಿ, ಒಂದು ಒಂದು ವಾರ ತಡೀರಿ, ಒಂದು ವಾರ ತಡೀರಿ, ಒಂದು ವಾರ ತಡೀರಿ, ನೀವು ದಯವಿಟ್ಟು ಒಂದು ವಾರ ತಡೀರಿ, ಗಡ್ಬಡ್ ಮಾಡಬೇಡ್ರಿ. ಮತ್ತು ಯುದ್ಧದ ಜಾಗ ಪಾಣಿಪತ್ ಬೇಡ, ಈ ಕಡೆ ಬೈಲಿಗೆ ಬರಲಿ, ಅದು ಬೈಲಿಗೆ ಬರಲಿ ಅವರು, ಅವ್ರು ಈ ಕಡೆ ಬರಲಿ, ಮುಲ್ಲಾಗಳು ಈ ಕಡೆ ಬರಲಿ, ಪಾಣಿಪತ್ ಬಿಟ್ಟು ಬೈಲು ಈ ಕಡೆ ದೆಹಲಿ ಸಮೀಪ ಬರಲಿ ಅವ್ರಿಗೆ. ಇವರೇನಂದ್ರೆ ಸದಾಶಿವರಾವ್ ಭಾವ್ ಅವರು, ಹೇ ಅವ ಏನು ಕುರುಬ ಸುಳೆ ಮಳ ಧನಗರ, ಧನಗರನ ಸಲ್ಲ ಕೇಳಲೇನು ನಾನು, ಹೋಗಿಬಿಟ್ರು, ಕೇಳಲಿಲ್ಲ ಅವರು. ಹಾಂ, ಏನಾಯ್ತು ಪರಿಸ್ಥಿತಿ? ಹಂಗಾಗ್ತದೆ ರೀ ಯುದ್ಧ. ಹಂಗಿಲ್ಲ. ಮೋದಿಯವರು ಅಷ್ಟು ಸಾಮಾನ್ಯ ಇಲ್ಲ ಮನುಷ್ಯ. ಮೋದಿ ಅಂದ್ರೆ ನೀವು ನೀವು ಏನು ಬರೇ ಚೇರ ನೋಡಿ ಮೋದಿ ಅಂತ ತಿಳ್ಕೊಂಡ್ರೆ, ಮಹಾದೈವಿ ಪುರುಷದನವ, ತ್ರಿಕಾಲ ಜ್ಞಾನಿ ಇದ್ದಂಗೆ ಬಿಡ್ತಾನಂತ ಮಾಡ್ರಿ ನೀವು. ಮೋದಿ ಎಲ್ಲಾರು ಪಾಕಿಸ್ತಾನದವ್ರು ಬಿಡ್ತಾನ? ಹಾಂ, ತಪ್ಪು ತಿಳ್ಕೊಂಡ್ರಿ, ತಪ್ಪು ತಿಳ್ಕೊಂಡ್ರಿ. ಮೋದಿಯನ್ನು ಅರ್ಥ ಮಾಡ್ಕೊಂಡಿಲ್ಲ ನೀವು, ಅದಕ್ಕೆ ಹಂಗೆ ಮಾತಾಡಕತ್ತೀರಿ. ಹ್ಞೂ, ಅದಕ್ಕೆ ಯಾವಾಗ ಹಳ್ಳ್ಯಾಗ ಹೇಳ್ತಾರೆ ನೋಡ್ರಿ, ಹಾವು ಹೊಡಿಬೇಕಾದ್ರೆ ಅವುಗಾಡ ಜಾಗನಾಗ ಕೆಣಕಬಾರ್ದು, ಅದಕ್ಕೆ ಬೈಲಿಗೆ ಕೆಡವಬೇಕು, ಬೈಲಿಗೆ ಕೆಡವಬೇಕು, ಬೈಲಿಗೆ ಬಿದ್ದಾಗ ತಲೆ ಬಿಟ್ಟು ಒಂದು ಗೇಣಿನ ಮೇಲೆ ಹೊಡಿಬೇಕತ್ತಾರ. ತಲೆ ಬಿಟ್ಟು ಒಂದು ಗೇಣಿ ಯಾಕತ್ತಾರಪ್ಪ? ಯಾಕತ್ತಾರಂದ್ರೆ ಅಪ್ಪಿ ತಪ್ಪಿ ತಲೆಗೆ ಬೀಳಲಿಲ್ಲ ಏಟಂದ್ರೆ ತಪ್ಪಿಸ್ಕೋತ ಹಾವಂದ್ರೆ ಬಿಡಲ್ಲ ಅದು ನಮಗೆ. ಅದಕ್ಕೆ ಒಂದು ಗೇಣ ಒಂದು ಗೇಣ ಜಾಗ ಬಿಟ್ಟೇವಂದ್ರೆ ಅಪ್ಪಿ ತಪ್ಪಿ ತಲೆಗೆರೆ ಬೀಳಿ ತಲೆಗಿಂತ ಹಿಂದಿನ ಮಗ್ಲು ಬಿದ್ದರೆ ನಡೀತದೆ, ಒದ್ದಾಡಕ್ಕೆ ಶುರು ಮಾಡ್ತದೆ. ಹಾವಿಗೆ ಬಾಲ ಹೊಡಿತಾರನ ಯಾರ್ರಿ? ಚೇಳಿಗೆ ಚೇಳಿಗೆ ತಲೆಗೆ ಹೊಡಿತಾರನ ಯಾರ್ರಿ? ಚೇಳಿಗೆ ಬಾಲ ಹೊಡಿ ಅಂತಾರೆ ಮೊದಲು, ಬಾಲ್ದಾಗಿರ್ತದೆ ವಿಷಯ. ಹಾವಿಗೆ ಹೊಡಿಬೇಕಾದ್ರೆ ತಲೆಗೆ ಹೊಡಿ ಅಂತಾರೆ. ಬೈಲಿಗೆ ಕೆಡವ್ರಿ ಅಂತಾರೆ ಮೊದಲು, ಬೈಲಿಗೆ ಕೆಡವ್ರಿ. ಅದು ನಮ್ಮ ನಮ್ಮ ಇದ್ರಾಗ ಬಂದು ಬೀಳ್ಬೇಕು ಅಂದಾಗ ಬೀಳ್ತದೆ ಅದು ಬ್ಯಾಟಿ, ಹಂಗಿರ್ತದೆ. ಹೋಗು ಏನು ರೀ ಮಹಾಭಾರತದಾಗ ಓದಿದ್ದಿಲ್ಲ, ಭೀಮ ಮನಾರ್ ಕ್ವಾಣ ಬರ್ಸಿದ್ದವ, ಮಹಾನ್ ಶಕ್ತಿವಾನ್.
ಸುಮ್ಮನೆ ಗದ ತೊಗೊಂಡು ಹೊಡೆದೇ ಹೊಡಿದ ದುರ್ಯೋಧನಗೆ. ಹೊಡೆದು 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 ದುರ್ಯೋಧನ ಏನು ಸಾಯ್ಲಿಲ್ಲ. ಏನಾಯ್ತು ಇವನಿಗೆ? ಇನ್ನು ತಾನೇ ಸ ಮೆತ್ತಗಾಗಕ್ಕೆ ಬಂದಾಗ ಕೃಷ್ಣ ಹೇಳ್ತಾನ, ಏ ಕ್ವಾಣ ಸುಳೆ ಮಗನ, ಹುಚ್ಚು ನಂಗೆ ಗದ ತೊಗೊಂಡು ಚಂತನ ಹೊಡೆದ್ರೆ ಅವ ಸಾಯ್ದಿಲ್ಲೋ. ಸನ್ನೆ ಮಾಡಿ ತೋರಿಸ್ತಾನ, ತೊಡಿಗೆ ಹೊಡಿ ತೊಡಿಗಿ, ಬೆಟ್ ನೋಡು ತೊಡಿಗೇಟ ಬೆತ್ತ ಹೆಣ ಹಂಗದವ ಯವ್ವ. ಸುಮ್ಮ ಯುದ್ಧ ಮಾಡನ್ನ ಅದೇನು ಹುಡುಗಟ್ಟಿಗೆ ತಿಳ್ಕೊಂಡಿದ್ದು ಯುದ್ಧ ಮಾಡೋದು? ಹಾಂ, ಏನಾರೇ ಹೇಳೋದು, ಏನಾರೇ ಹೇಳೋದಲ್ರಿ, ಏನಾರ ಹೇಳೋದಲ್ಲ, ವಿಚಾರ ಮಾಡಬೇಕು. ಅದಕ್ಕೆ ಯುದ್ಧ ಅಂದ್ರೆ ತಂತ್ರ ಬೇಕು. ಕೃಷ್ಣನ ತಂತ್ರ, ಯುದ್ಧ ತಂತ್ರ ಇತ್ತದು. ಯುದ್ಧ ತಂತ್ರ ಕುತಂತ್ರ ಎಲ್ಲ ಮಾಡ್ಬೇಕಾಗ್ತದೆ. ಅಂದಾಗ ಅದು ಯುದ್ಧ ಗೆಲ್ಲಿತೀವಿ. ಹಂಗಿರ್ತಾನೆ ಇಲ್ಲ. ಇಡೀ ಜಗತ್ತೇ ಮೋದಿಯನ್ನು, ಮೋದಿ ಲೀಡರ್ಶಿಪ್ಪ ಒಪ್ಪಿಕೊಂಡು ಅಪ್ಪಿಕೊಂಡು ಇಡೀ ಜಗತ್ತೇ ಒಬ್ಬ ಮಹಾನ್ ಶ್ರೇಷ್ಠ ಲೀಡರ್ ಅಂಥೇಳಿ ಪ್ರಶಂಸೆ ಮಾಡ್ತದೆ. ಈಗ ನೀವು ಹೇಳ್ತೀರಿ ಮೋದಿಗೆ ಅಂಥೇಳಿ, ಅವನ ಯೋಗ್ಯತೆಯನ್ನು ಅದೇನೋ ಅಂತಾರಲ್ಲ, ಜೋಗತಿಗೆ ಏನು ಗೊತ್ತಾ ವಜ್ರದ ಕಿಮ್ಮತ್ತಂತ. ಜೋಗ್ಯಾರಕ್ಕಿಗೆ ಅದು ತಾ ಜೋಗ್ಯಾರಕ್ಕಿ ಜೋ ಅದು ತಂದೆ ಇದು ಮಾರಕ್ಕೆ ಕಾಜಿನೂ ಎಲ್ಲ ಮಾರಕ್ಕೆ ಆಕಿಗೆ ವಜ್ರದ ಕಿಮ್ಮತ್ತು ಜೋಗ್ಯ ಜೋಗತಿಗೆ ಏನು ಗೊತ್ತಂತ ಹೇಳ್ತಾರೆ. ಹಂಗದು ಹಂಗಾಗಬಾರ್ದು. ಹ್ಞೂ ಏನೋ ಅಂತಾರಲ್ಲ, ನಮ್ಮಂಥವು ಕೆಲವು ಬೀದಿ ಶ್ವಾನಗಳು ತಮ್ಮ ಕುಲದ ಕಸಬನ್ನು ಮಾಡಿದ್ರೆ ಮೋದಿಜಿಯವರಿಗೆ ಏನು ಫರಕ್ ಆಗಲ್ಲ. ನಾವೇನ್ರಿ ನಮ್ಮ ಕುಲದ ಕಸಬು ಏನು ಶ್ವಾನಗಳು, ನಾವು ನಮ್ಮ ಕುಲದ ಕಸಬನ್ನು ಮಾಡಿದ್ರೆ ಮೋದಿಗೆ ಏನು ಫರಕ್ ಆಗಲ್ಲ. ಇವತ್ತು ನಮ್ಮ ದೇಶ ಮೋದಿ ಕೈಯಲ್ಲಿ ಅದ ತಿಳ್ಕೊಂಡು ಮೋದಿ ಯೋಗಿ ಅದಾರ ಯಾರು ಹ್ಞೂ ಹಾಂ ಯಾರಕ್ಕೆ ಇಂಥವರು ಮೋದಿಜಿಯವರು ಯೋಗಿಜಿಯವರು ಅದಾರ ತಿಳ್ಕೊಂಡು ನಾವು ಅಗದಿ ಸುರಕ್ಷಿತ ಅದೀವಿ, ಶಾಂತ ಅದೀವಿ, ಮಸ್ತ್ ನಿಶ್ಚಿಂತೆಯಾಗಿ ನಿದ್ದೆ ಹೊಡಿತೀವಿ, ಸುಖದಿಂದ ಬದುಕಾಕತ್ತೀವಿ. ನೀವೇನು ತಿಳ್ಕೊಂಡ್ರಿಲ್ಲ ನಿಮ್ಮದು ಮನುಷ್ಯ ಅವನಿಗೇನ್ರಿ ಪ್ರಧಾನಮಂತ್ರಿ ಮಾಡಬೇಕು, ಭಾಳ ಆರಾಮಿರ್ತೀವಿ. ಅವ ಪ್ರಧಾನಮಂತ್ರಿ ಅಲ್ಲ ಈ ಸದ್ದಿನ ಮಟ್ಟಿಗೆ ಹೇಳ್ಬೇಕಂದ್ರೆ ಪಿ ಎಮ್ ಒ ಆಫೀಸ್ದಂದು ಪ್ಯೂನ್ ಆಗೋಕ್ಕೂ ಯೋಗ್ಯ ಇಲ್ಲ. ಪ್ರಧಾನಮಂತ್ರಿ ಮಾಡೋಕ್ಕೆ ನೀವು ವಿಚಾರ ಮಾಡ್ತೀರಿ. ಮಾಡಬಾರ್ದಂತಲ್ಲ, ಬಾಬಾ ಸಾಹೇಬ್ರು ಎಲ್ಲರಿಗೆ ಮ ಕೊಟ್ಟರ ಅಧಿಕಾರ, ಯಾರು ಬೇಕಾದವ್ರು ಯಾರು ಪ್ರಧಾನಿ. ಆದ್ರೆ ಅದಕ್ಕೆ ಆ ಯೋಗ್ಯತೆಯನ್ನು ಬಾಬಾ ಸಾಹೇಬ್ರೆ ಹೇಳ್ತಾರೆ, ಮೊದಲು ಸುಶಿಕ್ಷಿತರಾಗ್ರಿ, ಶಿಕ್ಷಣವಂತರಾಗ್ರಿ, ಆ ಕ್ವಾಲಿಟೀಸ್, ಲೀಡರ್ಶಿಪ್ ಕ್ವಾಲಿಟೀಸ್ ತೊಗೋಬೇಕವ ಮೊದಲ. ಕಲಿಬೇಕು ಕಲಿಬೇಕು, ಲೀಡರ್ಶಿಪ್ ಕ್ವಾಲಿಟೀಸ್ ಕಲಿಬೇಕು, ಈ ದೇಶದ ಭೌಗೋಳಿಕ ಚಾರಿತ್ರ್ಯ ತಿಳ್ಕೊಬೇಕು, ಆರ್ಥಿಕತೆ ಬಗ್ಗೆ ತಿಳ್ಕೊಬೇಕು, ಸಾಮಾಜಿಕತೆ ಬಗ್ಗೆ ತಿಳ್ಕೊಬೇಕು, ರಾಜಕೀಯ ಬಗ್ಗೆ ತಿಳ್ಕೊಬೇಕು. ಹಾಂ, ಮುಂದೆ ನೀನು ಪ್ರಧಾನಮಂತ್ರಿ ಆಗ. ಏನು ತಿಳ್ಕೊಳಕ್ಕೆವಲ್ಲ ನಾ ಸುಮ್ಮ ಸಣ್ಣ ಹುಡುಗರಂಗೆ ಅದೇನ ಅಂತಾರಲ್ಲ ಹಂಗೆ, ಹಾಂ ಪಾರ ಮನಿ ಪೋರಿ ಮನಿ ಮಾಡಲಿಲ್ಲ, ಪಾರ್ ಹೊಲ ಮಾಡಲಿಲ್ಲ ಅಂದಂಗೆ ಹಂಗಿರ್ತದ ವ್ಯವಹಾರ. ಮೊದಲ ಕಲ್ಕೋಬೇಕು, ಕಲ್ತ ಬಳಕ ನೀನು ಪ್ರಧಾನಿ ಆಗ, ಅವು ಅವರೇ ನಿಮ್ಮ ಮನುಷ್ಯನೇ ಯಾಕೆ ಆಗ್ಬೇಕು, ನೀವು ಆಗಕ್ಕೆ ಬರ್ತದೆ. ಈ ದೇಶದಾಗ ಬಾಬಾ ಸಾಹೇಬ್ರು ಬರೆದಿಟ್ಟಾರೆ, ಯಾರು ಬೇಕಾದವರು ಅಲ್ಲಿ ಆಗ್ರಪ್ಪ ಅಂತ. ಅದಕ್ಕೆ ಯೋಗ್ಯತೆ ಬೇಕು, ಅದನ್ನು ಕಲ್ಕೋಬೇಕು.
ಅದನ್ನು ಬಿಟ್ಟು ನಾವು ನಿಮ್ಮ ಮುತ್ತೈದೆ ಬಾಯಿಂದ ದಯವಿಟ್ಟು ಅಂಥ ಮಹಾ ಒಂದು ಸಂತನನ್ನು, ಈಗ ನಮಗೆ ಸಿಕ್ಕ ಒಂದು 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 ಅಪರೂಪದ ಭಾಗ್ಯ ಅದು, ಅಂಥ ಒಂದು ಆಸ್ತಿ ಇಡೀ ಭಾರತ ದೇಶಕ್ಕೆ, ಭಾರತ ಖಂಡಗಲ್ಲ, ಮನುಕುಲಕ್ಕೆ ಅಲ್ಲ, ಇಡೀ ಜಗತ್ತೇ ಅವನನ್ನು ಒಂದು ಆಸ್ತಿ ಅಂತ ತಿಳ್ಕೊಳಕತ್ತದ. He is an asset to the world. ಮತ್ತು ಅಂಥದ್ರಾಗ ನೀವು ಏನಾರೇ ಅದು ಅಂತಾರಲ್ಲ, ನಮ್ಮ ನಮ್ಮದಿದು ಅದನ್ನು ನಮ್ಮದು ಇದನ್ನೇ ಒಂದು face in index of the mind ಅಂತ ಏನು ಹೇಳ್ತಾರಲ್ಲ, ಹಂಗಾಗ್ತದೆ ಅದು. ಹಂಗಾಗಬಾರ್ದು, ಹಂಗಾಗಬಾರ್ದು. ನಿಮ್ಮ ಮುತ್ತೈದೆ ಬಾಯಲ್ಲಿ ಚಲೋ ಮಾತಾಡ್ರಿ, ಚಲೋ ಹೇಳ್ರಿ, ಚಲೋದನ್ನು ಏನು ಮಾಡಿರಿ, ಚಲೋದನ್ನು ಸಪೋರ್ಟ್ ಮಾಡಿರಿ. ಅದನ್ನು ಬಿಟ್ಟು ಏನೋ ಯಾವುದೋ ಸಿದ್ಧಾಂತಕ್ಕಿದು ಯಾವುದೋ ಒಂದು ಏನು ಪ್ರೀ ಮನಸ್ಸಿನಲ್ಲಿ ಏನಾರೇ ಒಂದು ಯೋಜನೆ ಮಾಡಿಕೊಂಡು ಆ ಟೈಪ್ ದಯವಿಟ್ಟು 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 ಮಾತಾಡಬೇಡ್ರಿ, ಅದು ತಪ್ಪು ನಿಮ್ಮದು. ಅದನ್ನು ತಿದ್ದುಕೊಳ್ರಿ. ತಿದ್ದುಕೊಂಡು ಏನು ತಪ್ಪಿತ್ತು, ಮೋದಿ ಏನು ನಾನ್ ಆನ್ಸರಬಲ್ ಅಲ್ಲ, ಅವರು ಮನುಷ್ಯರೇ, ಅವರಿಂದು ತಪ್ಪಾಗ್ತಾವೆ, ಆಗಲ್ಲ ಅಂತ ಒಟ್ಟೆ ಆಗಲ್ಲ, ಅವ ದೇವರಂತ ನಾವೇನು ಹೇಳಿಲ್ಲ, ಅಥವಾ ಅವ್ರಿಗೆ ಬಿಡ್ರಿ ಅಂತ ಯಾರೂ ಹೇಳಲ್ಲ, ಇಡೀ ಯಾವ ಜೀವ ಜಂತು ಸುದ್ದ ಹೇಳಲ್ಲ. ಆ ಮಕ್ಕಳು ಯಾರು ಮಾಡ್ಯಾರ ಅವ್ರಿಗೆ ಅದನ್ನು ಭೋಗಿಸ್ಲೇಬೇಕು ಅವರು. ಅವರೇ ಸ್ವತಃ ಹೇಳ್ಯಾರ ಮೋದಿಯವರು, ಅವ್ರ ಕಲ್ಪನಾಗ ಕಲ್ಪನಾತೀತ, ಅವ್ರ ಕಲ್ಪನಾ ಸುದ್ದ ಮಾಡೋಕ್ಕಿಲ್ಲ, ಆ ಟೈಪ್ ಅವ್ರಿಗೆ ಮೆತ್ತಗೆ ಮಾಡ್ತೀನಿ ಅಂತ ಹೇಳ್ಯಾರ. ಅವು ಸಬ್ ಕಾನ್ಸಿಯಸ್ ಮೈಂಡ್ ಸುದ್ದ ವರ್ಕ್ ಮಾಡಕತ್ತದ ಮೋದಿದೀಗ. ಕಾನ್ಸಿಯಸ್ ಮೈಂಡು ಅದ, ಸಬ್ ಕಾನ್ಸಿಯಸ್ ಮೈಂಡು ವರ್ಕ್ ಮಾಡ್ತದೆ ಎರಡು. ನಾವು ಬರೀ ಕಾನ್ಸಿಯಸ್ ಮೈಂಡ್ ನೋಡ್ತೀವಿ, ಸಬ್ ಕಾನ್ಸಿಯಸ್ ಮೈಂಡ್ ನಮ್ಮದು ಏನು ಕೆಲಸನೇ ಮಾ ಸುಮ್ಮ ಇಟ್ಟಿವಿ, ಅದಕ್ಕೆ ನಾವು ವಾಪಸ್ಸೇ ಇಲ್ಲ. ಅಂಥ ಇದು ಅದ ಆ ಮನುಷ್ಯ. ಅಂಥವನಿಗೆ ನೀವು ಏನು ಬೇಕಾದಂತ ನಾಲಿಗೆದ ತಿಳ್ಕೊಂಡು ಯಾಕಡೆ ಬೇಕಾದ ಮಾತಾಡೋದು, ಏನು ಬೇಕಾದ ಮಾತಾಡೋದು, ಇಂಟ್ರು ಜ ಅಗದಿ ಸಾರ್ವಜನಿಕವಾಗಿ ಅಂದರೆ ನಿಮ್ಗೆ ಯಾರು ಹೇಳೋರೇ ಇಲ್ಲ ಹಿಂಗೆ ಅನಿಸ್ಬಿಟ್ಟದನ್ನು. ಹಂಗಿರಲ್ಲ ರೀ, ಹಂಗಿರಲ್ಲ. ಎಲ್ಲರಿಗೂ ಒಂದು ಅದ, ಅವರಿಗೂ ಅದ, ನಿಮಗೂ ಅದ, ನಮಗೂ ಅದ. ಎಲ್ಲ ಲೆಕ್ಕದ ಮೇಲೆ ಮಾತಾಡ್ಬೇಕು. ಲೆಕ್ಕ ಲೆಕ್ಕ ಬಿಟ್ಟು ಯಾವುದೂ ಅಲ್ಲ. ಲೆಕ್ಕ ಇದ್ದು ಕರೆಕ್ಟ್ ಇದ್ರೆ ಮಾತಾಡ್ರಿ, ಯಾರು ಬೇಡ ಅಂತಾರೆ, ಯಾರು ಬೇಡ ಅಂತಾರೆ. ನಾವೇನು ಅವ್ರಿಗೆ ಹೋಗಿ ಅಪ್ಕೊಂದಿವೇನು? ಅದು ಮಾಡ್ಬೇಕಾದ್ರೆ ಪ್ರೊಸೀಜರ್ ಅದಾವ, ವಿಚಾರ ಅದಾವ, ಆ ವಿಚಾರ ಪ್ರಕಾರ ಮಾಡ್ತಾರೆ ಅವರು. ಅದಕ್ಕೆ ಅವ್ರ ಸೈನ್ಯಕ್ಕೆ ಅವ್ರು ಎಲ್ಲಿ ತಿರುಗಾಡಲ್ಲಕವ, ಯಾರು ಮೋದಿ ಬಂದೂಕು ತೊಗೊಂಡು ಏನು ಬ್ಯಾಟಲ್ ಫೀಲ್ಡಾಗ ಹೋಗಿ ನಿಂದಿರ್ತಾರನು? ಅವ್ರು ನಿಂದ್ರವ್ರಿಗೆ ಫುಲ್ ಅಧಿಕಾರ ಕೊಟ್ಬಿಟ್ಟಾರ ಅವರು. ನಿಮಗೆ ಏನು ಯೋಗ್ಯ ಅನ್ನಿಸ್ತದ ಅದು ಡಿಸಿಷನ್ ತೊಗೊಂಬಿಟ್ರಿ, I will support you ಹೇಳೇಬಿಟ್ರೆ ಮತ್ತೇನು ಹೇಳ್ಬೇಕು? ಹ್ಞೂ ಹಂಗಿರಲ್ಲ ರೀ, ಹಂಗಿರಲ್ಲ. ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ. ಜೈ ಕರ್ನಾಟಕ, ಜೈ ಭಾರತ, ಜೈ ಮನುಕುಲ.